ಒಂದು ಹಣಕ್ಕೋಸ್ಕರ, ಅಹಂಗೋಸ್ಕರ, ಅಧಿಕಾರಕ್ಕೋಸ್ಕರ ನಾವು ಪರ್ಮನೆಂಟ್ ಆಗಿರ್ತೀವಿ ಅಂತ ಅಂದ್ಬಿಟ್ಟು ಬಂದಿದೆಯಲ್ಲ, ಇದು ಸಮಾಜಕ್ಕೆ ಒಳ್ಳೇದಲ್ಲ ಸರ್. ಪೆನ್ ಡ್ರೈವ್ ಆದ್ಮೇಲೆ ಏನು ಪದ ಯೂಸ್ ಮಾಡಿದ್ರೆ ಕ್ರೈಮ್, ಇಂಡಸ್ಟ್ರಿ ಮುಗೀತು, ಆಯಿತು ಕತೆ. ಯಾಕೆ ನಾನಂದೆ, ಅಪ್ಪ ನಿನ್ಗೆರಡು ಕೈ ಮುಗಿದೀನಿ, ಇಲ್ಲಿಗೆ ನಿಲ್ಸ್ಬಿಟ್ಟು ನೀನು ಮಾತಾಡೋದ್ರ ಬಗ್ಗೆ ಅಂದೆ. ನಮ್ಗೆ ಸಿಕ್ಕಾಪಟ್ಟೆ ಕಾಲ ಇಲ್ದಿದ್ದಾರೆ. ಹೀರೋಯಿನ್ ಖುಷ್ಬು ಅವರು ಶೂಟ್ ಆಯ್ತಲ್ಲ, ಎಲ್ಲಿ ಕುಂಡಿಸ್ ಗೊತ್ತಾಯ್ತ, ನಾನು ಪಕ್ಕ ಕುಂಡಿಸ್ಬಿಟ್ಟು.
ಆ ಹಾಡಿನ ಮೂಲಕ ನಟರಾಗಿದ್ದ ಅಣ್ಣವರು ಗಾಯಕರಾಗ್ತಾರೆ.
ಆ ಹಾಡು ಕೇಳ್ಬಿಟ್ಟು ನಾನು ಇನ್ನೂ ಸಿನಿಮಾ ರಿಲೀಸ್ ಆಗಿರಲಿಲ್ಲ, ಫೋನ್ ಮಾಡಿದೆ HAMSALEKha ಸಾಹೇಬ್. ಕೆಲವ್ರಿಗೆ ಮೈಕ್ ರೋಗ ಇದೆ, ಇನ್ನು ಕೆಲವ್ರಿಗೆ ಕ್ಯಾಮ್ರಾ ರೋಗ ಇದೆ.
ಇಲ್ಲಿವರೆಗೂ ಎಷ್ಟು ಸಂಖ್ಯೆಯ ಹಾಡುಗಳು ನಿಮ್ಮ ತೆಕ್ಕೆಲಿದಾವೆ ಸರ್?
ತಪ್ಪು ತಿಳ್ಕೊಬೇಡಿ, ಏನಪ್ಪ ಹಿಂಗೆ ಅಂತೀರ. ಎಲ್ಲ ನನಗೆ ಏರ್ಪೋರ್ಟಲ್ಲಿ ಇಳಿತಾ ಇದ್ರೆ ಕೆಲವರು ಅವರೇ ಕೆಲವು ಕ್ಯಾಮ್ರಾಗಳು ಪೇಯ್ಡು ಪ್ರಮೋಷನಲ್ ಆಕ್ಟಿವಿಟೀಸ್ ಮಾಡಿಸ್ತಾರಂತೆ, ಅದು ಬೇರೆ ಇದೆಯಂತೆ. ಇದೇನು ನನಗೇನು ಅರ್ಥ ಆಗಲ್ಲ ಸರ್, ನನಗೇನು ಗೊತ್ತಿಲ್ಲ ಇದ್ರ ಬಗ್ಗೆ.